ಈಗ bigg boss ಮನೆಯಲ್ಲಿ ನಿಮ್ಮನ್ನು ನೋಡಿದಂಥ ಸಂದರ್ಭದಲ್ಲಿ ಒಂದಷ್ಟು ಕಾಮೆಂಟ್ಗಳು ಅಥವಾ ಟ್ರೋಲ್ಗಳು ಅಥವಾ ಅಲ್ಲಿರೋ ಒಪಿನಿಯೇಟೆಡ್ ಒಪಿನಿಯನ್ಸ್ ಹೊರಗಡೆ ಬಂದಿದ್ದು, aishwarya ಅವರ ಗೇಮ್ ಸ್ಟ್ರಾಟಜಿ ಏನು ಅಂದರೆ ಹುಡುಗರ ಜೊತೆ ಹೋಗಿ ಓಡಾಡ್ತಾರೆ, ಅಲ್ಲಿ ಸೆಟ್ ಆಗಿಲ್ಲ ಅಂದರೆ ಫಸ್ಟ್ ಧನರಾಜ್ ಜೊತೆ ಇದ್ದರು, ಆಮೇಲೆ ಮತ್ತೆ ಆ, ರಂಜಿತ್ ಅವ್ರ ಜೊತೆ ಇದ್ದರು, ಆಮೇಲೆ ಮತ್ತೆ ತ್ರಿವಿಕ್ರಮ್ನ ಹಿಂದೆ ಹೋದರು. ಹಾಂ, ಧರ್ಮ ಧರ್ಮ ಸಾರಿ ಧರ್ಮ ಧನರಾಜ್ ಅಲ್ಲ. ಏನು ಹೇಳ್ತೀರಿ ಇದ್ರ ಬಗ್ಗೆ?
See, that is a very ಅಂದರೆ ಸಿಲ್ಲಿ ಕಾಮೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವುಗಳೆಲ್ಲ ಕಾಲೇಜು, ಸ್ಕೂಲು, ಹೈಸ್ಕೂಲು, ಕಾಲೇಜ್ಗಳಲ್ಲೆಲ್ಲ ಇದ್ದಾಗ ಒಂದಷ್ಟು ಫ್ರೆಂಡ್ಸ್ ಫ್ರೆಂಡ್ಸಾಗೇ ಇರ್ತೀವಿ. ಅವಾಗ ಕಾಲು ಎಳೆಯೋದುಂಟು, ಏ ಅವರಿಬ್ರು ನೋಡ್ದ ಕಪ್ಪಲ್ಲು ಅಲ್ಲಿ ಕುತ್ಕೊಂಡಿದ್ದಾರೆ, ಅಲ್ಲಿ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ನಾವೂ ಹಾಗೆ ಅವ್ರ ಗೇಮ್ ಪ್ಲ್ಯಾನ್ ಪ್ರ I mean ಅವ್ರು ಏನು ಕಾಮೆಂಟ್ ಮಾಡ್ತಾರೋ ಅದ್ರ ಪ್ರಕಾರ ನಾವು ಬಿಹೇವ್ ಮಾಡ್ತಾ ಹೋಗ್ತೀವಿ. ಅಂದರೆ ಪ್ಲೇ ಅಲಾಂಗ್ ಅಂತ ಹೇಳ್ತಾರಲ್ವ, ಆ ರೀತಿ. ಸೊ ಆ ವಿಚಾರಕ್ಕೆ ಬಂದಾಗ ನಾನು ರಂಜಿತು ಒಳ್ಳೆ ಫ್ರೆಂಡ್ಸ್, ಹೊರಗಡೆಯಿಂದನೇ ನನಗೆ ಅವ್ರಿಗೆ ಗೊತ್ತಿರುವಂಥ ವ್ಯಕ್ತಿ. ಆ್ಯಂಡ್ ಧರ್ಮ ನಾನು ಫಸ್ಟ್ ಟೈಮ್ ನಾನು ಮೀಟ್ ಆಗೋದೇ bigg boss ಮನೇಲಿ. ಆ್ಯಂಡ್ ಸೊ ಈ ಥರದ್ದೆಲ್ಲ ಬಂದಾಗ we were just playing along ಅಷ್ಟೇ. ಒಂದು ಫನ್ನಿಯಾಗಿ ಆ ಮನೇನ ಒಂಥರ ಲೈವ್ಲಿಯಾಗಿ ಇಟ್ಕೊಳ್ಳೋಣ. And and also actually tease ಮಾಡ್ತಾ ಇದ್ದಿದ್ದೆ ಅವ್ರುಗಳು, ಕಾಮೆಂಟ್ ಮಾಡ್ತಾ ಇದ್ದಿದ್ದೆ ಅವ್ರುಗಳು. ಆ್ಯಂಡ್ ನಾವು ಜಸ್ಟ್ ಪ್ಲೇ ಅಲಾಂಗ್ ಮಾಡ್ತಾ ಇದ್ವಿ ಅಷ್ಟೇ. ಆ್ಯಂಡ್ ನನ್ನ ಒಪಿನಿಯನ್ಸ್ನ ಶೇರ್ ಮಾಡ್ತಾ ಇದ್ದೆ ಬಿಟ್ಟರೆ ಯಾರು ಅಲ್ಲಿ ಮ್ಯಾಚ್ ಮೇಕಿಂಗ್ ಮಾಡೋಕ್ಕೋಸ್ಕರ bigg boss ಮನೇಲಿ ಹೋಗಲ್ಲ ಫಸ್ಟ್ ಆಫ್ ಆಲ್. ಆ್ಯಂಡ್ ಅವ್ರನ್ನ ನನ್ನ ಫ್ರೆಂಡ್ಸ್ ಥರನೇ ಟ್ರೀಟ್ ಮಾಡಿದೆ. ಆ್ಯಂಡ್ ಒಂದು ಫನ್ ಎಂಟರ್ಟೈನ್ಮೆಂಟ್ಗೋಸ್ಕರ ಆ ಥರ ಮಾತಾಡ್ತಾ ಇದ್ನೇ ಹೊರತು there was nothing more. And ಅವರೂ ಅಗ್ರಿ ಮಾಡ್ತಾರೆ ಈ ಪಾಯಿಂಟ್ಸ್ಗೆ.